ಕೆಸರಂತ ಇರುವುದಿಲ್ಲ ಅಂತ ಎನಿಸ್ಕೊಂಡಿದ್ದೆ, ಬಟ್ ಸ್ವಲ್ಪ ರೋಡೆಲ್ಲ ಕರೆಕ್ಟ್ ಮಾಡಿ ಮಾಡಿದ್ದಾರೆ ಇವಾಗ. ಅಂದರೆ ಇದು ನೋಡಿ, ಜೆ ಸಿ ಬಿಯಲ್ಲಿ ಲೆವೆಲೆಲ್ಲ ಮಾಡಿಸಿದ ಹಾಗೆ ಉಂಟು. ಯಾಕಂದರೆ ಅವತ್ತೆಲ್ಲ ಇಷ್ಟು ಒಳ್ಳೆ ರೋಡೆಲ್ಲ ಇರಲಿಲ್ಲ. ಒಬ್ಬನೇ ಬಂದು ಕುರಿಯಾದೆ ಅನ್ನಿಸ್ತಾ ಉಂಟೀಗ. ಇದೇ ಥರ ಮಣ್ಣೆಲ್ಲ ಅಲ್ಲಿ ಹಾಕಿಟ್ಟರೆ ಒಂಚೂರು ಚೊರೆ ಆಗಬಹುದೇನೋ ಅವತ್ತು ನೋಡಿರುವ ಸಿನೇರಿಯೋದಾಗಿ. ನೋಡುವ. ಒಬ್ಬ ಒಬ್ಬನೇ ಇರುವುದಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕಾಗ್ತದೆ. ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಂದರೆ ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು. ಒಬ್ಬರೇ ಬರಬಾರ್ದು ಅಂತಲ್ಲ, ಬರ್ಬೋದು, ಬಟ್ ಫ್ರೆಂಡ್ಸ್ ಎಲ್ಲ ಇದ್ದರೆ ಇನ್ನೂ ಗಮ್ಮತ್ತಾಗ್ತದೆ ಹೇಳಿ ಅಷ್ಟೆ. ಸುಮಾರಕ್ಕೆ ರೋಡನ್ನು ಸರಿ ಮಾಡಿಸಿದ್ದಾರೆ. ಹೆವಿ ಗುಂಡಿದ್ದದನ್ನೆಲ್ಲ ಒಂಚೂರು ಮಣ್ಣು ಹಾಕಿಸಿ ಎಲ್ಲ ಮುಚ್ಚಿಸಿದ್ದಾರೆ. ಅವತ್ತು ನನ್ನ ಪ್ರೀವಿಯಸ್ ಹೇಳಿದ್ನಲ್ಲ ಇಂಡಿಪೆಂಡೆನ್ಸ್ ರೈಡ್ ವೀಡಿಯೋದಲ್ಲಿ ನೋಡ್ಬೋದು, ಮಳೆ ಬರುವಾಗ ಇಲ್ಲೆಲ್ಲ ಯಾವ ಥರ ಸಿನ್ಯಾರಿಯೋ ಇತ್ತು ಹೇಳಿ. ಇವಾಗ ಹೇಳಿದಾಗೆ ಎರಡು ಮೂರು ದಿನ ಆಯಿತು ಮಳೆ ಇಲ್ಲ, ಹಾಗಾಗಿ ಇಷ್ಟೊಂದು ಆರಾಮ್ಸೆ ಹೋಗ್ತಾ ಇದ್ದೇವೆ. ಪ್ಲಸ್ ಅವತ್ತಿಲ್ಲೊಂದು ಮರ ಎಂಥದ್ದು ಬಿದ್ದಿತ್ತು ಅಡ್ಡ, ಎರಡು ವರ್ಷದಿಂದ ಸಾರಿ ಒಂದು ವರ್ಷದಿಂದ ಎಲ್ಲ ತೆಗ್ದಿರ್ತಾರೆ ಬಿಡಿ, ಅದು ತೊಂದರೆ ಇಲ್ಲ.
Thank god. ಅದು ಮಣ್ಣು ಸ್ವಲ್ಪ ಕೆಸರು ಕೆಸರಾಗಿ ಉಂಟು, ಸಿಕ್ಕಿಕೊಂಡ್ರೆ ಬೊಜ್ಜ ಆಗ್ತಿತ್ತು, ಬಟ್ ಸಿಕ್ಕಿ ಬೀಳಲಿಲ್ಲ ಅಲ್ಲಿ. ಓ, ಫೈನಲಿ ಟಾಪಿಗೆ ಬಂದಾಯಿತು. ಅಲ್ಲಿಗೆ ತಗೊಂಡು ಹೋಗುವ ಬೈಕನ್ನು. ನೋಡ್ತಾ ಇದ್ದೀರಾ, ಅದೇ ಆ ದೇವಸ್ಥಾನ. ಮೇಲೆ ದೇವಸ್ಥಾನಕ್ಕೆ ಹೋಗಿ ಬರುವ. ಪಾದರಕ್ಷೆ ಬಿಡುವ ಸ್ಥಳ. ದೇವಸ್ಥಾನದ ವಠಾರದಲ್ಲಿ ಪಾದರಕ್ಷೆ ಹಾಕಿ ಓಡಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಗೊತ್ತಾಯ್ತಲ್ಲ, ಯಾರು ಚಪ್ಪಲ್ ಹಾಕ್ಕೊಂಡು ಎಲ್ಲ ಓಡಾಡಬೇಡಿ ಇಲ್ಲಿ. ಹಾಗೆಯೇ ಇಲ್ಲಿ ಒಂದು ಕೆರೆ ಉಂಟು. ನೆಕ್ಸ್ಟ್ ನೀವು ಸೀದಾ ಮೇಲೆ ಹೋಗುದಂತಾದರೆ ಇಲ್ಲಿ ನೋಡ್ತಾ ಇದ್ದೀರಾ, ಇದೇ ಆ ದೇವಸ್ಥಾನ. ಇವಾಗ ಬೀಗ ಹಾಕಿದ್ದಾರೆ. ಸೊ ಸುತ್ತ ನೋಡೋದಂತಾದರೆ ಫುಲ್ ಗ್ರೀನರಿ ಆಯಿತಾ, ಎಲ್ಲ ಕಡೆ ಬೆಟ್ಟನೇ ಕಾಣಿಸ್ತದೆ. ಅಲ್ಲಿ ಒಂದು ಫಾಲ್ಸ್ ಕಾಣಿಸ್ತಾ ಉಂಟು ನನಗೆ, ನಿಮಗೆ ಕಾಣ್ತಾ ಉಂಟು ಎಲ್ಲೋ ಗೊತ್ತಿಲ್ಲ. ಸೂರ್ಯ ಮೇಲೆ ಬಂದಾಯಿತು. ಸೂ ಸನ್ರೈಸ್ ನೋಡುವಂತ ಎನಿಸ್ಕೊಂಡೆ, ಅವನ ಮೇಲೆ ಬಂದು ಈಗ ನಿಂತ್ಕೊಂಡಿದ್ದಾನೆ.
ಹಾಗೆಯೇ ಇಲ್ಲಿ ನೋಡ್ತಿದ್ದೀರಲ್ಲ, ರೈಲಿಂಗ್ಸ್ ಹಾಕಿದ್ದಾರೆ, ಯಾಕಂದರೆ ಕೆಳಗಡೆ ಫುಲ್ ಸ್ಟೀಪ್ ಆಯ್ತು, ಅದು ಬಿದ್ದರೆ ಹೋದ್ವಿ ಅಂತಲೇ ಅರ್ಥ. ಆದರೂ ಸಹ ಕೆಲವರಿಗೆಲ್ಲ ಇರ್ತದಲ್ಲ, ಏ ಬಾರ ಸ್ವಲ್ಪ ಆಚೆ ಹೋಗುವ ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಹತ್ತಿ ಹೋಗುವವರೆಲ್ಲ. ಸೊ ಅವರಿಗೆಲ್ಲ ನೋಡ್ತಾ ಇದ್ದೀರಾ ಸಿ ಸಿ ಕ್ಯಾಮ್, ಒಂದು ಸಿ ಸಿ ಟಿ ವಿ ಇಲ್ಲುಂಟು, ಇನ್ನೊಂದು ಅಲ್ಲಿ three sixty degree rotational cam ಉಂಟು. ಸೊ ಇನ್ ಕೇಸ್ ಏನಾದರೂ ಮಂಗಗಳಾಗಿ ಮಾಡಿದರೆ ಅದರಲ್ಲಿ ಕ್ಯಾಪ್ಚರ್ ಆಗ್ತದೆ, ರಿಟರ್ನ್ ಹೋಗೋತ್ತಿಗೆ ಬಗ್ಗಿಸ್ಕೊಂಡು ಹೊಡಿತಾರೆ ನಿಮಗೆ. ಸೊ ಆ ಥರ ರಿಸ್ಕ್ ತೊಗೊಳ್ಳಿಕ್ಕೆ ಹೋಗಬೇಡಿ. ಸೊ ಬನ್ನಿ, ಟೈಮ್ ಈಗ ಎಂಟು ಏಳಾಯಿತು, ಹೋಗುವ. ಇನ್ನೊಂದು ಎರಡು ಪ್ಲೇಸಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಅದೆರಡು ಪ್ಲೇಸಿಗೆ ಹೋಗಿ ಯಪ್ಪ ದೇವರೇ ಭಗವಂತ. ಆಮೇಲೆ ಸ್ವಲ್ಪ ಕೆಲಸ ಸಹ ಉಂಟು ಮನೆಯಲ್ಲೆಲ್ಲ. ಐ ಹಾಗಾಗಿ ಸ್ವಲ್ಪ ಬೇಗನೆ ಹೊರಡುವ ಇಲ್ಲಿಂದ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಬರಲಿಕ್ಕೆ ಬೆಸ್ಟ್ ಜಾಗ ಆಯಿತಾ. ಬಟ್ ಮಕ್ಕಳೆಲ್ಲ ಇದ್ದರೆ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ, ಯಾಕಂದರೆ ನಾನು ಆವಾಗಲೇ ಹೇಳಿದಲ್ಲ ಫುಲ್ ಸ್ಟೀಪ್ ಅಂತ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ ಅಷ್ಟೆ. ಇವಾಗ ಹೇಳಿದ ಹಾಗೆ ಇನ್ನೊಂದು ಪ್ಲೇಸಿಗೆ ಹೋಗಬೇಕು. ಸೊ ಹೆಚ್ಚೊತ್ತು ನಿಲ್ಲೋದು ಬೇಡ, ಹೊರಡುವ. ಬೈಕ್ ಹತ್ತಿಸೋದೆಷ್ಟು ಕಷ್ಟವೋ ಇಳಿಸೋದು ಸಹ ಅಷ್ಟೇ ಕಷ್ಟ. ಗಾಡಿ ನ್ಯೂಟ್ರಲಿಗೆ ಹಾಕಿ ಹಗುರ ಇಳಿಸುವ. ಜಾಸ್ತಿ ಬ್ರೇಕ್ಸ್ ಅಪ್ಲೈ ಮಾಡಲಿಕ್ಕೆ ಹೋಗಬಾರ್ದು, ಯಾವ ಮೊಮೆಂಟಮಲ್ಲಿ ಹೋಗ್ತದಲ್ಲ ಅದರಲ್ಲಿ ಹೋಗ್ಲಿಕ್ಕೆ ಬಿಟ್ಟು ಬಿಡಬೇಕು.
ಇಲ್ಲಿಂದ ಇವಾಗ ಇನ್ನೊಂದು ಪ್ಲೇಸ್ ಉಂಟು, ತೊಂಬಟ್ಟು ಫಾಲ್ಸ್, ಅಲ್ಲಿಗೆ ಹೋಗಬೇಕು. ತೊಂಬಟ್ಟು ಫಾಲ್ಸ್ ಎಷ್ಟು ದೂರ ಉಂಟು ನೋಡುವ ಇಲ್ಲಿಂದ. ಓ, ಇಲ್ಲಿ ನೆಟ್ವರ್ಕ್ ಇಲ್ಲ ಮಾರ್ರೆ, ಸ್ವಲ್ಪ ನೆಟ್ವರ್ಕ್ ಇರೋ ಪ್ಲೇಸಿಗೆ ಹೋಗಿ ಟ್ರೈ ಮಾಡುವ.